ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಲ್ಲಿ ನಡೆದ ಇಪ್ಪತ್ಮೂರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕುಮಟಾ ಹೊನ್ನಾವರ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಹಾಗೂ ಹಿರಿಯ ಸಾಹಿತಿ ಡಾ ಸಿದ್ದಲಿಂಗಯ್ಯ ಪಟ್ಟಣ ಶೆಟ್ಟಿ ಚಾಲನೆ ನೀಡಿದರು. ವಿವಿಧ ಜಾನಪದ ಕಲಾಮೇಳಗಳ ನೃತ್ಯದೊಂದಿಗೆ ಸಮ್ಮೇಳನದ ಅಧ್ಯಕ್ಷ ಡಾ ಶ್ರೀಪಾದ್ ಶೆಟ್ಟಿಯವರನ್ನು ಬರಮಾಡಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರ ಹಾಗೂ ನಾಡ ಧ್ವಜಾರೋಹಣ ಮಾಡಲಾಯಿತು. ಗಣ್ಯರಿಂದ ಹಿಚ್ಕಡ ಧ್ವಜ ಪ್ರದರ್ಶಿಸುವ ಮೂಲಕ ನೆರೆದವರನ್ನು ಕನ್ನಡ ಸಾಹಿತ್ಯ ಕ್ಷೇತ್ರದೆಡೆಗೆ ಆಕರ್ಷಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ವಾಸರೆ, ಶಾಸಕ ಸತೀಶ್ ಶೈಲ್ ಮತ್ತಿತರರು ಉಪಸ್ಥಿತರಿದ್ದರು.
ಅದರ ಒಂದು ಸಾಹಿತ್ಯವನ್ನು ಒಬ್ಬರು
ಡಾ ಸಿದ್ದಲಿಂಗಯ್ಯ ಪಟ್ಟಣಶೆಟ್ಟಿ, ಸಾಹಿತ್ಯ ರಚನೆಯಲ್ಲಿ ಬರಹಗಾರನ ಸ್ವಂತ ಅನುಭವ ಪ್ರಮುಖ ಪಾತ್ರ ವಹಿಸುತ್ತದೆ. ಅಂತಹ ಅನುಭವದಿಂದ ಹೊರ ಪುಸ್ತಕಗಳು ಓದುಗನ ಮನದಲ್ಲಿ ಸದಾ ಉಳಿಯುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಇನ್ನು ಹೇಳ್ಕೊಂತಾನೆ ಹೋಗ್ತಿರ್ತದೆ. ಆ ಕಾರಣಕ್ಕಾಗಿ ನಿಮ್ಮ ನೆನಪನ್ನು ಬಳಸಿಕೊಂಡು ನೀವು ಬರೀತಾ ಇರಬೇಕು. ಇಂಥ ಸಾಹಿತ್ಯವನ್ನು ನೀವು ರಚಿಸಿದಿರಿ ಅಂತಂದ್ರೆ ಬಹಳ ದೊಡ್ಡ ಕೆಲಸ ಮಾಡಿದಂಗೆ ಆಗ್ತದೆ. ನಿಮ್ಮ ನೆನಪು, ನೀವು ಹುಟ್ಟಿದ ಕ್ಷಣದಿಂದ ಏನು ನೋಡ್ತೀರಿ, ಮೊದಲನೇ ಸಲ ಬಾಯಿಂದ ಏನು ಮಾತಾಡ್ತೀರಿ, ನಿಮ್ಮ ಕಿವಿಯಿಂದ ಏನು ಕೇಳ್ತೀರಿ, ನಿಮ್ಮ ಬುದ್ಧಿಯಿಂದ ಏನು ತಿಳ್ಕೊತೀರಿ, ನೀವೇನು ಬರೀಬೇಕಂತ ಬರೀತೀರಿ, ಇವೆಲ್ಲವಕ್ಕೂ ನಿಮ್ಮ ಸ್ವಂತದ್ದನ್ನೇ, ನಿಮ್ಮ ಸ್ವಂತದ ಆಸ್ತಿ ಅದು. ಇನ್ನೊಬ್ಬರು ನಿಮಗೆ ಕೊಟ್ಟಿದ್ದಲ್ಲ, ನೀವೇ ಮಾಡಿಕೊಂಡಿದ್ದು.
ದಿನಕರ ಬರೆದ
ಡಾ ಶ್ರೀಪಾದ್ ಶೆಟ್ಟಿ, ದೇಶ ಹಾಗೂ ನಾಡ ಸೇವೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯವರ ಪಾಲು ಅಗಾಧವಾಗಿದೆ. ಸಾಹಿತ್ಯಿಕ ಹಾಗೂ ಇತರ ಕ್ಷೇತ್ರದಲ್ಲಿ ಜಿಲ್ಲೆಯನ್ನು ಮತ್ತಷ್ಟು ಅಭಿವೃದ್ಧಿಯೆಡೆಗೆ ಕೊಂಡೋಗುವ ಕಾರ್ಯ ನಡೆಯಬೇಕೆಂದು ಸಲಹೆ ನೀಡಿದರು.
ಮಹಾಮನೆಯನ್ನು ನಿರ್ಮಿಸಿ ಅಲ್ಲಿ ವಿಚಾರ ಸಂಕಿರಣ, ಕಲಾ ಪ್ರದರ್ಶನ, ಚರ್ಚೆ ಹಾಗೂ ಸಂಶೋಧನೆಗೆ ಅವಕಾಶ ಕಲ್ಪಿಸಬೇಕು. ಜಾತಿ, ಮತ, ಪಂಥ, ಅಸ್ಪೃಶ್ಯತೆ, ಮೇಲು ಕೀಳು ಎಂಬ ಭಾವನೆ ತೊಲಗಿ ಹೋಗಲಿ, ಮನುಷ್ಯತ್ವ ಉಳಿಯಲಿ, ಬೆಳೆಯಲಿ, ಕನ್ನಡದ ನಾಡು ನುಡಿಗೆ ಜಯವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಕನ್ನಡ ತಾಯಿ ಸೊಗಂ ಬಾಳ್ಗೆ, ಜಯ ಹೇ ಉತ್ತರ ಕನ್ನಡ ನಾಡು.
ಸಾಹಿತಿಗಳು ಯಾವಾಗಲೂ
ಶಾಸಕ ದಿನಕರ್ ಶೆಟ್ಟಿ, ಕರ್ನಾಟಕವನ್ನು ಸುತ್ತಿದರೆ ದೇಶವನ್ನೇ ಸುತ್ತಿದಂತ ಅನುಭವ ಕೊಡುತ್ತದೆ ಈ ಕರುನಾಡು. ಅಷ್ಟೊಂದು ವೈವಿಧ್ಯತೆ ಹಾಗೂ ಎಲ್ಲಾ ಕ್ಷೇತ್ರಗಳಲ್ಲೂ ಒಂದು ಹೆಜ್ಜೆ ಮುಂದೆ ಇದೆ ಕರುನಾಡು ಎಂದು ಅಭಿಪ್ರಾಯಪಟ್ಟರು.
ಇಡೀ ದೇಶ ಸುತ್ತಾಡಿದಂಗೆ ಆಗ್ತದೆ ಅನ್ನುವಂಥದ್ದನ್ನು, ಈ ದೇಶದಲ್ಲಿದ್ದಂಥ ಎಲ್ಲ ಭಾಷಿಕರು ನಮ್ಮ ರಾಜ್ಯದಲ್ಲಿ ವಾಸ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. ಆದರೆ ಕನ್ನಡವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆಯಲ್ಲ, ಅದ್ರ ಬಗ್ಗೆ ಏನ್ ಪ್ರಯತ್ನಗಳನ್ನ ನಾವು ಮಾಡಬೇಕು ಅನ್ನುವಂಥದ್ದನ್ನು ಕೇವಲ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡಿದರೆ ಸಾಧ್ಯ ಆಗೋದಿಲ್ಲ. ಕನ್ನಡ ಉಳಿಸ್ಕೊಳ್ಳೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಪ್ರಯತ್ನಗಳು ಆಗಬೇಕು ಅನ್ನುವಂಥದ್ದನ್ನು.